About it, so it will be helpful for you.
Thank you.
And one small card. Okay, for your little one's arrival.
Thank you.
Thank you.
Happy evening ma'am. Happy evening sir. Sir, ನಿಮ್ಮ ಹೆಸರು? ಮ್ಯಾಮ್, ನಿಮ್ಮ ಹೆಸರು? ಎಲ್ಲಿ ವರ್ಕ್ ಮಾಡ್ತಿರೋದು ಸರ್?
ನಾನು ಬ್ಯಾಂಕಲ್ಲಿ ಕೆಲಸ ಮಾಡ್ತೇನೆ.
ಮ್ಯಾಮ್, ನೀವು?
ನಾನು ಹೌಸ್ ವೈಫ್.
ಓಕೆ, ಮದುವೆಯಾಗಿ ಎಷ್ಟು ವರ್ಷ ಆಯಿತು?
6 ವರ್ಷ ಆಗಿದೆ ಸುಮಾರು.
ಓಕೆ, ಗರ್ಭಗುಡಿ ಬಗ್ಗೆ ಹೇಗೆ ಗೊತ್ತಾಯಿತು ನಿಮಗೆ?
ಆ್ಯಕ್ಚುಲಿ ನಮ್ಮ ಫ್ರೆಂಡ್ ಅವರು ಗರ್ಭಗುಡಿಯಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿದ್ದರು, ಹಾಗೆ ಗೊತ್ತಾಯಿತು.
ಓಕೆ, ಏನು ಟ್ರೀಟ್ಮೆಂಟ್ ತೊಗೊಂಡ್ರಿ ಸರ್ ಇಲ್ಲಿ?
ಅವರು IVF treatment ತೊಗೊಂಡಿದ್ದಾರೆ, ನಾವು IVF treatment.
ನೀವು? Okay, ಗರ್ಭಗುಡಿಗೆ ಬರೋಕೆ ಮೊದಲು ಬೇರೆ ಎಲ್ಲಾದರೂ ವಿಸಿಟ್ ಆಗಿದ್ರಾ ಟ್ರೀಟ್ಮೆಂಟ್ಗೆ? ಅಂದರೆ 6 ವರ್ಷ ಆಯಿತು ಅಂತ ಹೇಳಿದ್ರಲ್ಲ, ಎಲ್ಲಾದರೂ ಟ್ರೀಟ್ಮೆಂಟ್ಗೆ ಅಂತ ವಿಸಿಟ್ ಆಗಿದ್ರಾ?
ಆ್ಯಕ್ಚುಲಿ ಬೇರೆ ಕಡೆ ತೋರಿಸಿದ್ದೀವಿ, ಆವಾಗ ಸಕ್ಸಸ್ ಆಗಿಲ್ಲ.
ಹ್ಞೂ. ಓಕೆ.
ನಮ್ಮ ಫ್ರೆಂಡ್ ಅವ್ರು ಹೇಳಿದರು ಗರ್ಭಗುಡಿಯಲ್ಲಿ ಚೆನ್ನಾಗಿ ನೋಡ್ತಾರಂತ, ಅದಕ್ಕೆ ಇಲ್ಲಿ.
ಹ್ಞೂ. ಓಕೆ, ಫಸ್ಟ್ ಟೈಮ್ ನೀವು ಇಲ್ಲಿ ಗರ್ಭಗುಡಿಗೆ ಎಂಟರ್ ಆದಾಗ ಯಾವ ಥರ ಫೀಲಿಂಗ್ ಇತ್ತು ನಿಮಗೆ? Because ನೀವು ಹೇಳಿದ್ರಿ ಬೇರೆ ಕಡೆ ಎಲ್ಲ ತೋರಿಸಿದ್ರಿ ಅಂತ, ಈ ಗರ್ಭಗುಡಿ ಬಂದಾಗ ಯಾವ ಥರ ಅನ್ನಿಸ್ತು ನಿಮಗೆ?
ಇಲ್ಲಿ ಎನ್ವಿರಾನ್ಮೆಂಟ್ ಚೆನ್ನಾಗಿತ್ತು. ಸ್ಟಾರ್ಟಿಂಗ್ ಬಂದಾಗನೇ ರಿಸೆಪ್ಷನಿಸ್ಟು ಚೆನ್ನಾಗಿ ನೋಡ್ಕೊಂಡಿದ್ದರು. ಅವರೆಲ್ಲ ಹೇಳಿದರು ಈ ಥರ ಈ ಥರ ಟ್ರೀಟ್ಮೆಂಟ್ ಇರುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಹೇಳಿದರು. ಸೊ ಎನ್ವಿರಾನ್ಮೆಂಟೆಲ್ಲ ತುಂಬ ಚೆನ್ನಾಗಿದೆ.
ಅಂದರೆ ಶಾರ್ಟ್ ಪೀರಿಯಡಲ್ಲೇ ರಿಸಲ್ಟ್ ಪಾಸಿಟಿವ್ ಬಂತು. ನಿಮ್ಮ ಜರ್ನಿ ಹೇಗಿತ್ತು ಇಲ್ಲಿ?
ಆ್ಯಕ್ಚುಲಿ ಬಂದಾಗಲೇ ಯಾವ್ಯಾವ್ದು ಇಂಪಾರ್ಟೆಂಟ್ ಟೆಸ್ಟ್ಗಳಿತ್ತು ಅಷ್ಟು ಟೆಸ್ಟ್ಗಳು ಮಾಡಿಸಿದ್ರು. ಫೈನಲಿ ಡಾಕ್ಟರ್ ಕೂಡ ಫೈನಲಿ ಅದು ಏನು ಪ್ರಾಬ್ಲಮ್ ಇತ್ತು ಅದನ್ನು ಡಯಾಗ್ನೈಸ್ ಮಾಡಿ ಕರೆಕ್ಟಾಗಿ ಆಮೇಲೆ ಅದಕ್ಕೆ ಒಂದು ಪ್ರಾಸೆಸ್ ಥರ ಒಂದು ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ಸ್ಟಾರ್ಟ್ ಮಾಡಿದ್ರು ಟ್ರೀಟ್ಮೆಂಟ್ IVF. So ಹಂಗಾಗಿ ಫಸ್ಟ್ ಟೈಮ್ ಸಕ್ಸಸ್ ಆಯಿತು.
Okay, so beta HCG positive ಅಂತ ರಿಸಲ್ಟ್ ಗೊತ್ತಾದಾಗ ಹೇಗೆ ಅನ್ನಿಸ್ತು ಮ್ಯಾಮ್ ನಿಮಗೆ? ಯಾರ ಜೊತೆ ಶೇರ್ ಮಾಡಿದ್ರಿ?
ಆ್ಯಕ್ಚುಲಿ ನಾನು ನಮ್ಮ ಮನೆಯವ್ರ ಹತ್ರನೇ ಶೇರ್ ಮಾಡಿದ್ದು.
ಓಕೆ.
ನಂಗೆ ತುಂಬ ಹ್ಯಾಪಿ ಅನ್ನಿಸ್ತು. ಆ್ಯಕ್ಚುಲಿ ಬಂದ ಮೇಲೆ ಆಮೇಲೆ ಇಮಿಡಿಯೇಟಾಗಿ ನರ್ಸಿಂಗ್ ಟೀಮ್ಗೂ ಇನ್ಫಾರ್ಮ್ ಮಾಡಿದೆ. ತುಂಬ ಚೆನ್ನಾಗಿ ಅನ್ನಿಸ್ತು ಡಾಕ್ಟ್ರು ಅವರು.
ಓಕೆ, ಇಷ್ಟು ಟೈಮ್ ನಮ್ಮ ಜೊತೆ ಇದ್ರಿ. ಡಾಕ್ಟರ್ಸ್ ಬಗ್ಗೆ ಅಥವಾ ನಮ್ಮ ಸ್ಟಾಫ್ಸ್ ಬಗ್ಗೆ, ನರ್ಸಿಂಗ್ ಅವ್ರ ಬಗ್ಗೆ ಏನಾದರೂ ಹೇಳಬೇಕು ಅಂತ ಹೇಳಿದ್ರೆ ಏನು ಅನಿಸುತ್ತೆ?
ಆ್ಯಕ್ಚುಲಿ ಮೇಡಮ್ ಶ್ವೇತಾ ಮೇಡಮ್ ನಿಜವಾಗ್ಲೂ ತುಂಬ ಹೆಲ್ಪ್ ಮಾಡಿದ್ರು. ನನಗೆ ಬಂದಾಗ ತುಂಬ ಇದು ಟೆನ್ಷನ್ನು ಇತ್ತು ಎಲ್ಲ. ಪ್ರತಿ ಸತಿ ಬಂದಾಗ ಪ್ರತಿ ವಿಸಿಟ್ಗೂ ಏನೋ ಒಂದು ಟೆನ್ಷನ್ ಇತ್ತು. ಪ್ರತಿ ಸತಿನೂ ಅವ್ರು ಸಪೋರ್ಟಿವ್ ಆಗಿ ಮಾತಾಡಿ ಇದು ಮಾಡಿದ್ರು. ಪ್ಲಸ್ ಕರೆಕ್ಟಾಗಿ ಏನು ಪ್ರಾಬ್ಲಮ್ ಬಂದ್ರೂ ಅವೈಲಬಿಲಿಟಿ ಇದ್ದರು. ನನಗೆ ಎಮರ್ಜೆನ್ಸೀಸ್ಗೂ ತುಂಬ ಚೆನ್ನಾಗಿ ಕೌನ್ಸ್ಲಿಂಗು ಮಾಡಿದ್ರು.
ಹಾಗಾಗಿ ಸಕ್ಸಸ್ ಆಯಿತು first time. Thank you madam.
Thank you madam.
Over all experience ಹೇಗಿತ್ತು sir?
My pleasure.
Madam, actually especially ಹೇಳ್ಬೇಕಂದ್ರೆ ಇಲ್ಲೇನಂದರೆ ಟ್ರೀಟ್ಮೆಂಟ್ ಪ್ರಾಸೆಸ್ ತುಂಬ ಚೆನ್ನಾಗಿದೆ. ಯಾಕೆ ಹಂಗೆ ಹೇಳ್ತಾ ಇದ್ದೇನೆ ಅಂದರೆ, they are not taking any chance, minor chance also they are not taking. They are doing every scan, every blood test and all. They are doing very well.
Okay, last but ಅಂದರೆ ಇವಾಗ ನಿಮ್ಮ ಥರನೇ ತುಂಬ ಜನ infertility ಯಿಂದ ಬಳಲ್ತಾ ಇರ್ತಾರೆ, ಅಂಥವ್ರಿಗೆ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಾ?
ಆ್ಯಕ್ಚುಲಿ ಡೆಫಿನೆಟಾಗಿ ರೆಫರ್ ಮಾಡ್ತೀವಿ ಮೇಡಮ್. ಯಾಕಂದರೆ ಯಾವ ಹಾಸ್ಪಿಟ್ಲಿಗೆ ಹೋಗಿದ್ರೇನು ಅವ್ರು ಚೆನ್ನಾಗಿ ನೋಡ್ಕೊತಾ ಇದ್ದರು, ಅವ್ರು ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅಂದರೆ ಡೆಫಿನೆಟಾಗಿ ರೆಫರ್ ಮಾಡ್ತೀವಿ.
ಹ್ಞೂ.
ಹಾಗೆ ಗರ್ಭಗುಡಿ Jayanagar ಬ್ರಾಂಚಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. Definitely will refer some.
Ma'am, ನೀವು ಹೇಳಿ, ಅವ್ರ ಟ್ರೀಟ್ಮೆಂಟಿಗೆ ಹೆಂಗೆ ರೆಸ್ಪಾಂಡ್ ಮಾಡ್ತಾಯಿದ್ರು?
ಆ್ಯಕ್ಚುಲಿ ನಾನು ಫಸ್ಟ್ ನಮ್ಮ ಡಾಕ್ಟರ್ಗೆ thank you ಹೇಳಬೇಕು. ಹೇಳಿ ಮೇಡಮ್.
ಇವ್ರ ಬಗ್ಗೆ ಏನು ಹೇಳಬೇಕು ಅಂದರೆ, ಯಾವಾಗಲೂ ಸ್ಮೈಲಿಂಗ್ ಆಗಿ ಬರ್ತಾರೆ. Okay, that only shows the kind of trust they have. Okay, trust ಇದ್ದಾಗಲೇ ಎಲ್ಲನೂ ವರ್ಕ್ ಮಾಡೋದು. ಓಕೆ, ಅದು ನಾವು ಇದು ಹೇಳ್ತೀವಲ್ಲ, okay, our efforts, your trust and his grace ಅಂತ.
ಹಾಂ
ಆ ಥರ ಇವರು ಯಾವಾಗಲೂ ಟ್ರಸ್ಟ್ ಮಾಡಿಕೊಂಡು, ಸೊ ಏನು ಹೇಳ್ತೀವೋ ಅದನ್ನು ಚೆನ್ನಾಗಿ ಫಾಲೋ ಮಾಡಿ, ಕರೆಕ್ಟ್ ಟೈಮಿಗೆ ಏನೇನು ಹೇಳ್ತೀವಿ ಎಲ್ಲ ಫಾಲೋ ಮಾಡಿ, ಯಾವಾಗಲೂ ಸ್ಮೈಲಿಂಗ್ ಆಗಿ ಬರೋರು. So that is what I liked. ಆ ಥರ ಟ್ರಸ್ಟ್ ಇರುವಾಗ ಡೆಫಿನೆಟ್ಲಿ ರಿಸಲ್ಟ್ಸೂ ಚೆನ್ನಾಗಿ ಬರುತ್ತೆ. Okay, so that is not everything that we do, it's your trust also that is having, and definitely his grace.
Ma'am, ನೀವು ಹೇಳಿದ್ರಿ ಯೋಗ ಸೆಷನ್ ತಗೊಂಡಿದ್ರಿ ಅಂತ, ಹೆಂಗಿತ್ತು service?
Actually yoga plus dietitian ಎರಡು ತೊಗೊಂಡಿದ್ದೀನಿ ನಾನು ಇಲ್ಲಿ ಕನ್ಸಲ್ಟೆನ್ಸಿ.
ಹ್ಞೂ.
ನಾನು ಬಂದಾಗ 70 kgs ಇದ್ದೆ. ಟ್ರೀಟ್ಮೆಂಟ್ ಸ್ಟಾರ್ಟ್ ಆದಾಗ ನಾನು 63 kgsಗೆ ಕಮ್ಮಿ ಆಗಿದ್ದೆ. 7 kgs ಕಮ್ಮಿ ಆಯಿತು. ಯೋಗ ಸೆಷನ್ಸು ನನಗೆ ಯೂಸ್ ಆಯಿತು, ಪ್ಲಸ್ ಪ್ರಾಣಾಯಾಮ ಈಗಲೂ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅಂತ.
ಓಕೆ.
ಪ್ಲಸ್ ಡೈಟಿಷಿಯನು ಆವಾಗ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ಗೈಡ್ ಮಾಡಿದ್ರು ಅವರು, ಏನು ರೈಸ್ ಐಟಮ್ಸ್ ಏನು ತಿನ್ನಬೇಕು, ಏನು ತಿನ್ನಬಾರ್ದು ಅಷ್ಟು ಆ ಥರ. ಸೊ ಹಂಗಾಗಿ ನಾನು 7 kgs ಕಮ್ಮಿ ಆದೆ. ಪ್ಲಸ್ ಅದರಿಂದ ಈ ಟ್ರೀಟ್ಮೆಂಟ್ಗೂ ತುಂಬ ಹೆಲ್ಪ್ ಆಯ್ತು ಅದು.
ತುಂಬ ಖುಷಿ ಆಯಿತು ಮ್ಯಾಮ್. ಶಾರ್ಟ್ ಪೀರಿಯಡಲ್ಲೇ ರಿಸಲ್ಟ್ ಬೇಗ ಸಿಕ್ಕಿದೆ, ನಮಗೂ ತುಂಬ ಖುಷಿ ಆಗ್ತಿದೆ. Thank you sir, thank you ma'am, both of you
Thank you, thank you,
Thank you madam, thank you so much.
congratulations.
Thank you GarbhaGudi staff.
thank you madam.
Thank you.
Congratulations and all the best for your future.